ಕೃಷ್ಣಾ ನದಿ ನೀರನ್ನು ಕೋಲಾರ ಮತ್ತು ಚಿಕ್ಕಬಳ್ಳಾಪುರ ಜಿಲ್ಲೆಗಳಿಗೆ ತರಲು ಮಾಜಿ ಮುಖ್ಯಮಂತ್ರಿ ಎಚ್ ಡಿ ಕುಮಾರಸ್ವಾಮಿ ಅವರ ನೇತೃತ್ವದಲ್ಲಿ ಪ್ರಯತ್ನಿಸುತ್ತೇವೆ ಎಂದು ಸಂಸದ ಮಲ್ಲೇಶ್ ಬಾಬು ಹೇಳಿದರು.
ಆಗಿದ್ದೆ ಎರಡು ಸತಿ. ಇಷ್ಟು ಒಗ್ಗಟ್ಟಾಗಿ ಇಲ್ಲಿ ನೀವು ಎಲ್ಲರೂ ಸೇರಿ ಈ ಪ್ರೋಗ್ರಾಮ್ ಮಾಡಿದೀರ ಅಂದ್ರೆ ಬಹಳ ಖುಷಿ ಆಗುತ್ತೆ. ಯಾಕಂದ್ರೆ ಎರಡು ಸತಿ ನಾನು ಗ್ರಾಮ ಪಂಚಾಯತಿ ಹತ್ತು ವರ್ಷ ಇದ್ದಾಗ ಇಂಥ ಒಂದು ಪ್ರೋಗ್ರಾಮೇ ಮಾಡ್ಲಿಲ್ಲ. ಸನ್ಮಾನ ಬೇಡ, ಅಟ್ಲೀಸ್ಟ್ ಇಷ್ಟು ದೊಡ್ಡದಾಗಿ ಒಂದು ಕಾರ್ಯಕ್ರಮ ಮಾಡಿ ಇದು ಮಾಡಿದ್ದಾರೆ ಅಂದ್ರೆ ಒಂದು ನಮಗೂ ಖುಷಿ ಆಗ್ತಾ ಇತ್ತು ಆವಾಗ ಗ್ರಾಮ ಪಂಚಾಯತಿ ಸದಸ್ಯರಾದಾಗ. ಬಟ್ ಅದು ಮಾಡಕ್ಕಾಗ್ಲಿಲ್ಲ. ಕಾರ್ಯಗಳು ಕಾರ್ಯಕ್ರಮಗಳು ಬೇರೆ ಬೇರೆ ಇರ್ತಾ ಇತ್ತು ಅವಾಗ, ಅದಕ್ಕೆ ಮಾಡಕ್ಕಾಗ್ಲಿಲ್ಲ. ಆದ್ರೆ ಗ್ರಾಮ ಪಂಚಾಯತಿ ಸದಸ್ಯನಾದ್ಮೇಲೆ ಎಂ ಎಲ್ ಎ ಎಲೆಕ್ಷನ್ ನಿಂತಿದೆ. ಅದಾದ್ಮೇಲೆ ಒಂದೇ ಸತಿ ಲೋಕಸಭಾ ಸದಸ್ಯನಾಗಿ ಮಾಡಿದ್ದೀರಾ. ನಿಮ್ಮ ಆಶೀರ್ವಾದದಿಂದ ನಿಮ್ಗೆಲ್ಲ ಕೃತಜ್ಞತೆ ಹೇಳಕ್ ಇಷ್ಟಪಡ್ತೀನಿ ಫಸ್ಟ್. ಈಗಾಗ್ಲೇ ಇ ಒ ಸಾಹೇಬ್ರೆಲ್ಲ ಹೇಳಿದ್ರು, ಎರಡು ವರ್ಷದಲ್ಲಿ ಏನು ನಮ್ಮ ಶಾಸಕರು ಕೆಲಸ ಮಾಡಿದ್ದಾರೆ ಅಂತ. ಗಡಿ ಭಾಗದ ಒಂದು ತಾಲೂಕಲ್ಲಿ ಇಷ್ಟು ಕೆಲಸಗಳು ಮಾಡ್ತಾ ಇದಾರೆ ಅಂದ್ರೆ ಅದು ಅನುದಾನ ಬರ್ದೆ ಗಲಾಟೆಗಳು ಮಾಡಿ ಅವ್ರ ಅನುಭವ ಇದ್ದುಕೊಂಡು ನಲವತ್ತೈದು ಐವತ್ತು ವರ್ಷ ರಾಜಕಾರಣದಲ್ಲಿ ಅನುಭವ ಇಟ್ಟುಕೊಂಡು ಇಷ್ಟು ಕೆಲಸ ಮಾಡ್ತಾ ಇದಾರೆ. ಫಸ್ಟ್ ನೀವು ವೆಂಕಟರೆಡ್ಡಿ ಅಣ್ಣವ್ರಿಗೆ ಜೋರಾಗಿ ಚಪ್ಪಾಳೆ ಹೊಡಿಬೇಕಾಗತ್ತೆ ನಾವು. ಯಾಕೆಂದ್ರೆ ಎಲ್ಲರೂ ಹೇಳ್ತಾರೆ ಅದಿಲ್ಲ ಅದಿಲ್ಲ ಇದಿಲ್ಲ ಅಂತ. ಆದ್ರೆ ರಾಜ್ಯ ಸರ್ಕಾರನೇ ದುಡ್ಡು ಕೊಡದೆ ಇದ್ದಾಗ ಏನ್ ಮಾಡಕ್ಕಾಗುತ್ತೆ? ಅಂತ ಒಂದು ಪರಿಸ್ಥಿತಿಯಲ್ಲಿ ಗಲಾಟೆಗಳು ಮಾಡಿ ಅನುದಾನ ತಂದು ಈ ಇಂತಹ ಎಲ್ಲ ಒಂದು ಒಳ್ಳೆ ಕೆಲಸ ಮಾಡ್ತಾರೆ. ಅಣ್ಣ ಇವಾಗ ತಾನೇ ಹೇಳ್ತಾ ಇದ್ರು, ಸುಮಾರು ಒಂದು ನಲವತ್ತೈದಿಂದ ಐವತ್ತು ಕೋಟಿ ದುಡ್ಡು ಬಂದಿದೆ, ರೋಡ್ಗಳಿಗೆಲ್ಲ ಟೆಂಡರ್ ಆಗ್ತಾ ಇದೆ ಅಂತ. ಇಂತಹ ಒಂದು ಕಾರ್ಯಕ್ರಮಗಳು ಅಣ್ಣವ್ರು ಮಾಡ್ಕೊಂಡ್ ಬರ್ತಾರೆ. ಇ ಒ ಸಾಹೇಬ್ರು ಹೇಳ್ದಂಗೆ ಸ್ವಚ್ಛ ಭಾರತ್ ಮಿಷನ್ ಆದ್ರೂ ಆಗ್ಲಿ, ಜೆ ಜೆ ಎಂ ಆದ್ರೂ ಆಗ್ಲಿ, ಕೇಂದ್ರ ಸರ್ಕಾರದಿಂದ ಎಷ್ಟಾಗುತ್ತೆ ಅಷ್ಟು ಒಳ್ಳೆ ಕೆಲಸಗಳು ಮಾಡ್ತಾ ಇದ್ದಾರೆ ಕೇಂದ್ರ ಸರ್ಕಾರ. ರಾಜ್ಯ ಸರ್ಕಾರ ಅದಕ್ಕೆ ಮ್ಯಾಚಿಂಗ್ ಗ್ರಾಂಟ್ಸ್ ಅಂತ ಏನು ಕೊಡಬೇಕು ಅದು ಕೊಟ್ಟು ಕೆಲಸಗಳು ಬೇಗ ಮಾಡಿದ್ರೆ ಕುಡಿಯೋ ನೀರಾದ್ರೂ ಆಗ್ಲಿ, ಸ್ವಚ್ಛತೆ ಆದ್ರೂ ಆಗ್ಲಿ, ಎಲ್ಲ ಬೇಗ ಆಗುತ್ತೆ. ಆದ್ರೆ ರಾಜ್ಯ ಸರ್ಕಾರ ಸ್ವಲ್ಪ ಮೀನಾಮೇಷ ಎಳೀತಾ ಇದೆ. ಎಲ್ಲಿ ಕೇಂದ್ರ ಸರ್ಕಾರಕ್ಕೆ ಒಳ್ಳೆ ಹೆಸರು ಬರುತ್ತೋ, ಎಲ್ಲಿ ನರೇಂದ್ರ ಮೋದಿ ಅವ್ರಿಗೆ ಒಳ್ಳೆ ಹೆಸರು ಬರುತ್ತೋ ಅಂತ ಇಂತಹ ಒಂದು ಪರಿಸ್ಥಿತಿಯಲ್ಲಿ ನಾವಿದ್ದೀವಿ. ಬಹಳ ಕೆಟ್ಟ ಕಾಲದಲ್ಲಿ ಇಳಿ ಇದು ಇದೀವಿ ಅಂತ ನನಗೆ ಒಂದು ಅನಿಸಿಕೆ. ಯಾಕೆಂದ್ರೆ ನಾವು ಕೇಂದ್ರದಲ್ಲಿ ನಾನು ಅಲ್ಲಿ ನೋಡಿದಾಗ ಏನಾದ್ರೂ ಕೇಳಿದಾಗ ಅವ್ರು ಒಂದೇ ಮಾತು ಹೇಳ್ತಾರೆ, ನಿಮ್ದು ಏನಾದ್ರೂ ಇದ್ರೆ ಸ್ಟೇಟ್ ಗೌರ್ಮೆಂಟ್ ಇಂದ ನೀವು ಪುಷ್ ಮಾಡ್ಕೊಂಡು ಎತ್ಕೊಂಡ್ ಬನ್ನಿ ಇಲ್ಲಿ ಪ್ರಾಜೆಕ್ಟ್ಸ್, ನಾವು ಅದನ್ನ ಫೀಸಿಬಿಲಿಟಿ ನೋಡ್ಕೊಂಡು ಸ್ಯಾಂಕ್ಷನ್ ಮಾಡ್ತೀವಿ ಅಂತ. ಸುಮಾರು ಎಂಟು ತಿಂಗಳ ಹಿಂದೆ ನಾನು ಮೈನಾರಿಟೀಸ್ ಒಂದು ಮುನ್ನೂರು ಮೂವತ್ತು ಲಕ್ಷ ಮುನ್ನೂರು ಮುನ್ನೂರು ಮೂವತ್ತು ಕೋಟಿದು ಒಂದು ಪ್ರಾಜೆಕ್ಟ್ ರೆಡಿ ಮಾಡಿಕೊಟ್ಟೆ. ಇವತ್ತವರೆಗೂ ಸೆಕ್ರೆಟರಿಯಲ್ಲೇ ಬಿದ್ದಿದೆ ಅದು.
ಮೈನಾರಿಟಿ ಮಿನಿಸ್ಟ್ರಿಯಲ್ಲೇ ಬಿದ್ದಿದೆ. ಅದು ಇವತ್ತವರೆಗೂ ಕೇಂದ್ರ ಸರ್ಕಾರ ಕಳಿಸೇ ಇಲ್ಲ. ಅಲ್ಲಿ ಪಾಪ ಮಂತ್ರಿಗಳು ಅವ್ರು ನನಗೆ ಹೇಳ್ತಾರೆ, ಎಲ್ಲಿ ನೀನು ಪ್ರಾಜೆಕ್ಟ್ ತಗೋಬಾಪ, ನಾನು ಸ್ಯಾಂಕ್ಷನ್ ಮಾಡ್ತೀನಿ, ಇಲ್ಲಿ ದುಡ್ಡು ಜಾಸ್ತಿ ಇದೆ ಮೈನಾರಿಟಿಯಲ್ಲಿ ಕೊಡ್ತೀವಿ ಅಂತಾರೆ. ಇಂಥ ಒಂದು ಪರಿಸ್ಥಿತಿ. ಅದು ಒಂದು ನಿಮಗೆ ಎಕ್ಸಾಂಪಲ್ ಕೊಡ್ತಾ ಇದ್ದೀನಿ ಅಷ್ಟೇ. ಇಂತಹ ಎಲ್ಲ ಎಂ ಪಿಗಳು ಇದೇ ಕಷ್ಟ ಅನುಭವಿಸ್ತಾ ಇದೀವಿ ನಾವು ಕರ್ನಾಟಕದಲ್ಲಿ. ಯಾಕಂದ್ರೆ ಏನು ಕೇಂದ್ರ ಸರ್ಕಾರದಲ್ಲಿ ದುಡ್ಡು ಬರುತ್ತೋ ಅದು ಎಲ್ಲೋ ಒಂದು ವ್ಯವಸ್ಥಿತವಾಗಿ ನಾವು ಕೆಲಸ ಮಾಡ್ಕೊಂಡು ಹೋದ್ರೆ ಆ ಪ್ರಾಜೆಕ್ಟ್ ಕರೆಕ್ಟ್ ಆಗಿ ಫೀಸಿಬಿಲಿಟಿ ನೋಡ್ಕೊಂಡು ಹೋಗಿ ಸೆಕ್ರೆಟರಿಯಿಂದ, ಕಮಿಷನರು ಸೆಕ್ರೆಟರಿಯಿಂದ, ಚೀಫ್ ಸೆಕ್ರೆಟರಿಯಿಂದ ಸೆಂಟ್ರಲ್ ಗೌರ್ಮೆಂಟ್ ಕಳಿಸಿದ್ರೆ ಆ ಅನುದಾನ ಅಲ್ಲಿ ಬಿಡುಗಡೆ ಆಗುತ್ತೆ. ನಾವು ಮುನ್ನೂರ ಮೂವತ್ತು ಕೋಟಿ ಕೇಳಿದ್ವಿ, ಅಟ್ಲೀಸ್ಟ್ ನೂರು ಕೋಟಿ ಆದ್ರೂ ಕೊಡ್ಲಿ. ನೂರು ಕೋಟಿ ಕೊಟ್ರೆ ಇಲ್ಲಿ ಎಷ್ಟು ಅನು ಅನುಕೂಲ ಆಗುತ್ತೆ ಅಂತ ಯೋಚನೆ ಮಾಡಿದ್ವಿ. ಇಂತಹ ಒಂದು ಪರಿಸ್ಥಿತಿಯಲ್ಲಿ ಇದೀವಿ ನಾವು. ಆದ್ರೆ ಏನು ಸವಲತ್ತುಗಳಿದೆಯೋ, ನಮ್ಮ ಶಾಸಕರು ಏನೇನು ಮಾಡೋಕ್ಕಾಗುತ್ತೋ ನಮ್ಮ ರಾಜ್ಯ ಸರ್ಕಾರ ಎಲ್ಲ ಮಾಡ್ತಾ ಇದ್ದಾರೆ. ಅದ್ರ ಜೊತೆ ಏನು ಒಂದು ಅಂಗವಿಕಲರಿಗೆ ಇಪ್ಪತ್ತು ಗಾಡಿಗಳು ಕೊಡ್ತಾ ಇದಾರೋ, ಇದು ಒಂದು ಒಳ್ಳೆಯ ಕೆಲಸ ಅಂತ ಹೇಳ್ತೀನಿ. ಸದಾ ನಿಮ್ಮ ಜೊತೆ ನಾವು ಇರ್ತೀವಿ, ನಾವು ಏನನ್ನು ಕೆಲಸ ಮಾಡೋಕ್ಕಾಗುತ್ತೋ ನಿಮ್ ಜೊತೆ ಇರ್ತೀವಿ ಅಂತ ಅಣ್ಣವ್ರಿಗೆ ಹೇಳಕ್ ಇಷ್ಟಪಡ್ತೀನಿ. ಮತ್ತು ಕೃಷ್ಣಾ ನದಿ ನೀರು ಏನು ಇವತ್ತು ನಾವು ನಮ್ಮ ಮೇಷ್ಟ್ರು ಹೇಳಿದ್ರು, ಏನು ಆಂಧ್ರ ಗೌರ್ಮೆಂಟ್ ಅವರು ಆ ಡಿ ಪಿ ಆರ್ ಮಾಡ್ಕೊಂಡು ಕೊಟ್ಟಿದಾರೋ ಅವ್ರ ಜೊತೆ ಚರ್ಚೆ ಮಾಡ್ತೀವಿ ಅಂತ ಹೇಳಿದೀನಿ. ಆ ಚರ್ಚೆ ಮಾಡಿ ಒಂದು ರೂಪುರೇಷೆ ಕೊಟ್ಟು ದೇವೇಗೌಡರು ಸಾಹೇಬ್ರು ಮತ್ತೆ ಕುಮಾರಸ್ವಾಮಿ ಅಣ್ಣ ಅವ್ರದ್ದು ಮಾರ್ಗದರ್ಶನ ತಗೊಂಡು ಚಂದ್ರಬಾಬು ನಾಯ್ಡು ಅವ್ರನ್ನ ಮಾತಾಡ್ಬೇಕು. ಅದ್ರ ಜೊತೆ ನಮ್ಮ ಶಾಸಕರು ಎಲ್ಲ, ಕೋಲಾರ ಚಿಕ್ಕಬಳ್ಳಾಪುರ ಜಿಲ್ಲೆ ಶಾಸಕರು ಎಲ್ಲಾರು ಒಗ್ಗೂಟಿಯಾಗಿ ಹೋದ್ರೆ ಆ ಕೆಲಸ ಹಾಗೆ ಆಗುತ್ತೆ ಅಂತ ಒಂದು ನಂಬಿಕೆ ನನಗಿದೆ. ಯಾಕಂದ್ರೆ ಪಾರ್ಲಿಮೆಂಟ್ ಅಲ್ಲಿ ಮಾತಾಡ್ತಾ ಇರುವಾಗ ಎಂ ಪಿಗಳು ಕೇಳ್ತಾರೆ ನನಗೆ, ಟಿ ಡಿ ಪಿ ಎಂ ಪಿಗಳು, ಅದ್ ಹೆಂಗೆ ನೀವು ನೀರ್ ಕೇಳ್ತಾ ಇದ್ರೆ, ಯಾವ ಲೆಕ್ಕದಲ್ಲಿ, ಯಾವ ಲೆಕ್ಕಾಚಾರದಲ್ಲಿ ಅಂತ ಎಲ್ಲ ಹೇಳಿದೀನಿ ಅವ್ರಿಗೆ ಏನ್ ಲೆಕ್ಕಾಚಾರ ಅಂತ. ಅದೇನ್ ದೊಡ್ಡ ಕೆಲಸ ಅಲ್ಲ, ಬಟ್ ಒಂದು ಮನಸ್ಸು ಮಾಡ್ಬೇಕಾಗುತ್ತೆ. ಟಿ ಡಿ ಪಿ ಅವರು ಅಂದ್ರೆ ಆಂಧ್ರ ಗೌರ್ಮೆಂಟು ಮತ್ತೆ ನಮ್ಮ ಗೌರ್ಮೆಂಟ್ ಎರಡು ಸೇರ್ ಮಾಡಿದ್ರೆ ಗ್ಯಾರಂಟಿ ಇನ್ನೊಂದ್ ಎರಡು ಮೂರು ವರ್ಷದಲ್ಲಿ ನೀರು ಬಂದೇ ಬರುತ್ತೆ ಅಂತ ವಿಶ್ವಾಸ ನನಗಿದೆ. ಆ ನಿಟ್ಟಿನಲ್ಲಿ ನಾನು ಕೆಲಸ ಮಾಡ್ತಾ ಇದ್ದೀನಿ. ನನಗೆ ಸಹಕಾರನೂ ನಮ್ಮ ಶಾಸಕರ ಸಹಕಾರನೂ ಎಲ್ಲರದ್ದು ಇದೆ ಅಂತ ಹೇಳ್ತಾ, ಇನ್ನ ಏನು ಒಂದು ಈ ಗ್ರಾಮ ಪಂಚಾಯತಿಗಳಲ್ಲಿ ಕೆಲಸ ಮಾಡ್ತಾ ಇದೆಯೋ, ಇನ್ನು ಮೂರ್ನಾಲ್ಕು ತಿಂಗಳಲ್ಲಿ ಇದಾಗೋಗುತ್ತೆ ನಿಮ್ಮ ಟರ್ಮ್, ಮತ್ತೆ ಎಲೆಕ್ಷನ್ಸ್ ಬರುತ್ತೆ. ಬಟ್ ನನಗೆ ಏನ್ ಅನ್ಸುತ್ತೆ ಅಂದ್ರೆ ಇಲ್ಲಿ ಯಾರು ಕೂತ್ಕೊಂಡಿದ್ರು ಎಲ್ಲ ಮತ್ತೆ ಆಯ್ಕೆ ಬಂದು ಬಂದ್ ಬಂದೇ ಬಂದೇ ಬರ್ತಾರೆ ಅಂತ ಒಂದು ನಂಬಿಕೆ ಇದೆ. ಯಾಕಂದ್ರೆ ಅಷ್ಟು ಚೆನ್ನಾಗಿ ಕೆಲಸ ಮಾಡಿದ್ದೀರಾ ಅಂತ ಏನು ಒಂದು ಅವಾರ್ಡ್ ಬಂದಿದ್ಯೋ ಇದಕ್ಕೆ ಇದೇ ಸಾಕ್ಷಿ ಅಂತ ಹೇಳ್ತಾ ನಾನು ಎರಡು ಮಾತು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.